Hi beautiful divine soul, welcome to Silver Line. ಇವತ್ತು third day Chandraghanta plus fourth day Kushmanda ದೇವಿಯದ್ದು ನಿಮಗೆ ಮೆಸೇಜ್ ತೆಗಿತಿದ್ದಾರೆ. ಇವರು ಏನು ಹೇಳ್ತಿದ್ದಾರೆ ಅಂತ ಹೇಳಿ. ಇದು ಟೈಮ್ಲೆಸ್ ಇರ್ತದೆ, ಡಿವೈನ್ ಮೆಸೇಜ್. ಇದು ಸ್ಮಾಲ್ ರೀಡಿಂಗ್ ಇರ್ತದೆ. ಸಬ್ಸ್ಕ್ರೈಬ್, ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. Kushmanda. ಇಲ್ಲಿ ನಿಮಗೆ ಚಂದ್ರಘಂಟ ಅಥವಾ ಕೂಷ್ಮಾಂಡ ದೇವಿ ಏನ್ ತುಂಬಾ ನಿಮ್ಮ ಎನರ್ಜಿ ಲೆವೆಲ್ ಅಲ್ಲಿ, ಅಂದ್ರೆ ತುಂಬಾ ಇಮೋಷನ್ಸ್ ಒಮ್ಮೆ ತುಂಬಾನೇ ತುಂಬಾನೇ ನಿಮ್ಗೆ ನೆಗೆಟಿವ್ ಎನರ್ಜಿಯಲ್ಲಿ ಇರೋದು ಅಥವಾ ತುಂಬಾ ತುಂಬಾನೇ ಇಮೋಷನ್ಸ್ ನಿಮ್ಗೆ ಪ್ರಾಬ್ಲಮ್ ಆಗ್ತಿರ್ಬೋದು. ತುಂಬಾ ಎಮೋಷನ್ಸ್ ಹೈ ಆಗುದು ಅಥವಾ ಫುಲ್ ಒಮ್ಮೆ ಲೋ ವೈಬ್ರೇಷನ್ಗೆ ಬಂದಾಗ ಆಗುದು. ತುಂಬಾ ನಿಮ್ಗೆ ಎಮೋಷನ್ಸ್ ಪ್ರಾಬ್ಲಮ್ ಆಗ್ತಿರ್ಬೋದು. ಇಲ್ಲಿ ತುಂಬಾನೇ ಕೆಲವೊಮ್ಮೆ ಹೆಚ್ಚು ಕಡಿಮೆ ಆಗ್ತಿರ್ಬೋದು, ತುಂಬಾ ಎಕ್ಸೈಟ್ಮೆಂಟ್ ಆಗ್ಬೋದು ಅಥವಾ ತುಂಬಾ ದುಃಖದಲ್ಲಿ ಇದ್ದಿರ್ಬೋದು. ಇದೆಲ್ಲ ಇದು ಅಂದ್ರೆ ಈಗ ಇದೆಲ್ಲವನ್ನು ಹೀಲ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಕನಸಿನ ಮೇಲೆ ನಂಬಿಕೆ ಇಡಿ ಅಂತ ಹೇಳಿ, ಇದೊಂದು ನಿಮ್ದು end of the tough cycle ಅಂತ ಹೇಳ್ತಿದ್ದಾರೆ. ಒಂದು ಜೀವನದು ಕರ್ಮ ಕ್ಲಿಯರ್ ಇರ್ಬೋದು. ಈಗ ನೀವು ನಿಮ್ಗೆ ದೇವರು ಏನು ಕೊಟ್ಟಿದ್ದಾರೆ ಅನ್ನೋದಕ್ಕಿಂತಲೂ ನಿಮ್ಮ ಹತ್ರ ಏನಿದೆ ಅದನ್ನು ನೀವು ಜನಗಳಿಗೆ ಎಷ್ಟು ಕೊಟ್ಟಿದ್ದೀರಿ ಅನ್ನೋದು ಮುಖ್ಯ ಆಗ್ತದೆ. ಸೊ ಇಲ್ಲಿ ನೀವು ಹೀಲ್ ಆಗ್ಬೇಕು, ಬ್ಯಾಲೆನ್ಸ್ ತರಬೇಕು ಜೀವನದಲ್ಲಿ. ನಿಮ್ಮ ಕ್ಯಾರಿಯರ್ ಅಥವಾ ನಿಮ್ಮ ಹತ್ರ ಏನು ಕ್ರಿಯೇಟಿವಿಟಿ ಇದೆಯಾ ಅದನ್ನು ನೀವು ಎಕ್ಸ್ಪಾಂಡ್ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಹಾರ್ಟ್ ಚಕ್ರ ನೀವು ಮೆಡಿಟೇಷನ್ ಮಾಡ್ತಿರ್ಬೋದು. ಹಾರ್ಟ್ ಚಕ್ರ ಹೀಲಿಂಗ್ ತುಂಬಾನೇ ಇಂಪಾರ್ಟೆಂಟ್. ನೀವಿಲ್ಲಿ ಎಲ್ಲಾನು ಕೆಲವೊಮ್ಮೆ ಎಲ್ಲಾನು ಅಂದ್ರೆ ಎಟ್ ಎ ಟೈಮ್ ಮಾಡ್ತಾ ಇದ್ದಿರ್ಬೋದು. ಸೊ ಅದರಿಂದ ಅಂದ್ರೆ ತುಂಬಾ ಕನ್ಫ್ಯೂಷನ್ ಎನರ್ಜಿ ಇರ್ತದೆ ಎಟ್ ಎ ಟೈಮ್ ಮಾಡ್ತಾ ಇದ್ದಿರ್ಬೇಕಂತ. ಸೊ ಎಲ್ಲವನ್ನು ನಿಧಾನವಾಗಿ ಮಾಡಿ, ಎಲ್ಲವನ್ನು ಕಂಪ್ಲೀಷನ್ ಮಾಡಿ ಅಂತ ಹೇಳ್ತಿದ್ದಾರೆ. ನೀವು ಇಲ್ಲಿ ಹೈಯರ್ ಎಜುಕೇಶನ್ ಸಹ ಮಾಡ್ಬೋದು. ನಿಮ್ಗೆ ಯಾರಾದ್ರೂ ಮಾಸ್ಟರ್ ಅಥವಾ ಟೀಚರ್ ಬರ್ಬೋದು. ಅಪಾರ್ಚುನಿಟೀಸ್ ಬಾಟಮ್ of the deck, beautiful. ಇಲ್ಲಿ ನಿಮ್ಗೆ ಕೂಷ್ಮಾಂಡ ದೇವಿ ಮತ್ತೆ ಚಂದ್ರಘಂಟ ದೇವಿ.
ಈಗ ನಿಮ್ಗೆ ಸೆಕೆಂಡ್ ಚಾನ್ಸ್ ಕೊಡ್ತಾ ಇದ್ದಾರೆ. ಜೀವನದಲ್ಲಿ ನಿಮ್ಗೆ ಸೆಕೆಂಡ್ ಅಂದ್ರೆ ಇನ್ನೊಂದು ಚಾನ್ಸ್ ಕೊಡ್ತಿದ್ದಾರೆ. ಇದು ರೀಬರ್ತ್ ಎನರ್ಜಿ. ಅಂದ್ರೆ ನೀವು ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಭೂಮಿಲಿ ಬಂದಿರ್ತೀರ, ಅದನ್ನು ಮರೆತು ನೀವು ಈ ಭೂಮಿಯ 3D life ಮೇಲೆ, ಮೆನ್, ಮನಿ, ಮೆಟೀರಿಯಲ್ ಮೇಲೆ ತುಂಬಾನೇ ಫೋಕಸ್ ಮಾಡ್ತಿರ್ಬೋದು. ಸೊ ಈಗ ನಿಮ್ಮ ಜೀವನದಲ್ಲಿ ಇನ್ನೊಂದು ಅವಕಾಶ ಕೊಡಿ, ಹೀಲ್ ಆಗಿ ಅಂತ ಹೇಳ್ತಿದ್ದಾರೆ. ಈಗ ನೀವು ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ಬೋದು, ಟೆನ್ಷನ್ ಮಾಡ್ತಿರ್ಬೋದು. ನೋ ನೀಡ್ ಟು ವರಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ತುಂಬಾ ತುಂಬಾ ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಹೇಳಿ. ಈಗ ಪರ್ಫೆಕ್ಟ್ ಟೈಮಿಂಗ್ ಬಂದಿದೆ ಅಂತ ಹೇಳ್ತಿದ್ದಾರೆ. ನೀವೇನಾದ್ರೂ ಸ್ಟಾರ್ಟ್ ಮಾಡ್ಲಿಕ್ಕೆ ಇರ್ಬೋದು ಅಥವಾ ಏನೇ ಇರ್ಬೋದು. ತುಂಬಾ ಇಲ್ಲಿ ನಿಮ್ದು ಇಮೋಷನಲ್ ಮತ್ತೆ ಫಿಸಿಕಲ್ ಮತ್ತೆ ಇಮೋಷನಲ್ ಬ್ಯಾಲೆನ್ಸ್ ಎರಡೂ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ನಿಮ್ಗೆ ಅಪರ್ಚುನಿಟೀಸ್ ಬರ್ತಿದೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ಬೋದು. ನಿಮ್ಗೆ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಇದು ಮಲ್ಟಿಪಲ್ ಅಪರ್ಚುನಿಟೀಸ್ ಇದ್ರೂ ಇರ್ಬೋದು ಕೆಲವರಿಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.